1 ಕೋಟಿ ಹಣ ದೋಚಿ ಪರಾರಿಯಾದ ಆಶಾ ಕಾರ್ಯಕರ್ತೆ. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಹನಗೋಡು ಹೋಬಳಿಯ ಹೆಗ್ಗಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೀರನಹಳ್ಳಿ ಗ್ರಾಮದ ಪುಟ್ಟಮ್ಮ ಎಂಬುವವರು ಮಹಿಳಾ ಸ್ವಸಹಾಯ ಸಂಘದ ಮಹಿಳಾ ಸದಸ್ಯರಿಂದ ಸುಮಾರು 1 ಕೋಟಿಗೂ ಹೆಚ್ಚು ಹಣವನ್ನು ಪಡೆದು ಯಾಮಾರಿಸಿ ಈಗ ಮನೆ ಬಿಟ್ಟು ಹೋಗಿದ್ದಾರೆ. ಬೀರನಹಳ್ಳಿ ಗ್ರಾಮದ ಮಹಿಳೆಯರು ಸ್ವಸಹಾಯ ಸಂಘವನ್ನು ಮಾಡಿಕೊಂಡು ಹಣಕಾಸಿನ ವಹಿವಾಟು ನಡೆಸುತ್ತಿದ್ದರು. ಒಂದು ಸ್ವಸಹಾಯ ಸಂಘದಲ್ಲಿ 10ರಿಂದ 15 ಜನ ಮಹಿಳೆಯರು ಇರುತ್ತಾರೆ. ಅವರಲ್ಲಿ ಫೈನಾನ್ಸ್ಗಳ ಮೂಲಕ ಹಣ ಕೊಡಿಸಿ ಆ ಹಣವನ್ನು ಪುಟ್ಟಮ್ಮ ಅವರೇ ವಾಪಸ್ ಪಡೆದುಕೊಂಡು ಈಗ ಮನೆ ಬಿಟ್ಟು ಪರಾರಿಯಾಗಿದ್ದಾರೆ. Muthoot finance, Navachetana finance, SKS finance, Union Bank finance, Dharmasthala finance ಸೇರಿದಂತೆ ಹಲವು ಫೈನಾನ್ಸ್ಗಳಲ್ಲಿ ಹಣ ಪಡೆದಿದ್ದಾರೆ. ಇನ್ನು 21 ಫೈನಾನ್ಸ್ಗಳ ಮೂಲಕ ಹಣ ಪಡೆದು ಮಹಿಳೆಯರು ಪುಟ್ಟಮ್ಮ ಅವರಿಗೆ ನೀಡಿದರು. ಇನ್ನು ಈ ಮೂಲಕ ಸುಮಾರು 1 ಕೋಟಿಗೂ ಹೆಚ್ಚು ಹಣ ಪಡೆದುಕೊಂಡು ಈಗ ಮನೆ ಬಿಟ್ಟು ನಾಪತ್ತೆಯಾಗಿದ್ದಾರೆ. ಮನೆಯಲ್ಲಿ ತಮ್ಮ ಗಂಡಂದರಿಗೆ ಗೊತ್ತಿಲ್ಲದೆ ಮಹಿಳೆಯರು ಹಣ ನೀಡಿ ಈಗ ಕಣ್ಣೀರು ಹಾಕುತ್ತಿದ್ದಾರೆ. ಕೂಲಿ ಮಾಡಿ ಅಷ್ಟು ಇಷ್ಟು ಕೂಡಿಟ್ಟಿದ್ದ ಹಣವನ್ನು ಪುಟ್ಟಮ್ಮ ತೆಗೆದುಕೊಂಡು ಹೋಗಿರುವುದರಿಂದ ಮಹಿಳೆಯರು ಊಟ ನಿದ್ರೆ ಬಿಟ್ಟು ಯೋಚನೆ ಮಾಡುತ್ತಿದ್ದಾರೆ. ಇನ್ನು ಗ್ರಾಮದಿಂದ ಯಾರೇ ಫೋನ್ ಕಾಲ್ ಮಾಡಿದರೂ ರಿಸೀವ್ ಮಾಡುತ್ತಿಲ್ಲ, ಸ್ವಿಚ್ ಆಫ್ ಮಾಡುತ್ತಾರೆ. ಇನ್ನು ಪುಟ್ಟಮ್ಮ ಮನೆ ಬಿಟ್ಟು ಹೋಗಿರುವ ವಿಷಯ ತಿಳಿದಂತೆ ಮಹಿಳೆಯರು ಕೊಟ್ಟಿರುವ ಹಣ, ಒಡವೆ ಎಲ್ಲರಿಗೂ ತಿಳಿದು ಮನೆಯಲ್ಲಿ ಜಗಳ ನಡೆಯುತ್ತಿದೆ. ಫೈನಾನ್ಸ್ ಕಟ್ಟಲು ಹಣ ಇಲ್ಲ, ದುಡ್ಡಿಲ್ಲ ನಮಗೆ, ಹೀಗಾದರೆ ಹೇಗೆ ಜೀವನ ನಡೆಸುವುದು? ಪುಟ್ಟಮ್ಮ ಅವರಿಂದ ಸುಮಾರು 70 ಕುಟುಂಬಗಳು ಬೀದಿ ಪಾಲಾಗುತ್ತವೆ ಎಂದು ಬೀರ್ನಹಳ್ಳಿ ಗ್ರಾಮಸ್ಥರು ಪುಟ್ಟಮ್ಮ ಅವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಆಶಾ ಕಾರ್ಯಕರ್ತೆ ಪುಟ್ಟಮ್ಮ ಹಣ ಅಷ್ಟೇ ಅಲ್ಲದೆ ತಮ್ಮ ಮಗಳ ಮದುವೆಗೆ ಅಕ್ಕಪಕ್ಕದ ಮಹಿಳೆಯರಿಂದ ಒಡವೆ, ಚಿನ್ನಾಭರಣ ಪಡೆದುಕೊಂಡಿದ್ದಾರೆ. ಈಗ ಪುಟ್ಟಮ್ಮ ಕಾಣೆಯಾಗಿರುವ ವಿಷಯ ಕಂಡು ಗ್ರಾಮದ ಎಲ್ಲ ಮಹಿಳೆಯರು ಕಣ್ಣೀರು ಹಾಕುತ್ತಿದ್ದಾರೆ. ಇನ್ನು ಹುಣಸೂರಿನ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು ಪುಟ್ಟಮ್ಮ ಅವರನ್ನು ಹುಡುಕಿ ಕೊಡುವಂತೆ ಮನವಿ ಮಾಡಿದ್ದಾರೆ. ಪುಟ್ಟಮ್ಮ ಅವರ ಮಕ್ಕಳು ಕೂಡ ಹಣ ಪಡೆದಿದ್ದು, ಅವರ ಮಕ್ಕಳಾದ ವಿಜಯಲಕ್ಷ್ಮಿ, ಮಂಗಳಮ್ಮ ಅವರು ಕೂಡ ನಾಪತ್ತೆಯಾಗಿದ್ದಾರೆ. ಯಾರ ಸಂಪರ್ಕಕ್ಕೂ ಸಿಗದ ಹಿನ್ನೆಲೆಯಲ್ಲಿ ಆತಂಕಗೊಂಡ ಗ್ರಾಮಸ್ಥರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿ ಪುಟ್ಟಮ್ಮ ಅವರನ್ನು ಹುಡುಕಿಕೊಡಿ, ನಮ್ಮ ಹಣವನ್ನು ವಾಪಸ್ ಕೊಡಿಸಲು ಮನವಿ ಮಾಡಿದ್ದಾರೆ. ಇನ್ನು ಗ್ರಾಮದ ಮಹಿಳೆಯರಾದ ನೀಲಮ್ಮ, ಮಂಗಳಮ್ಮ, ರತ್ನಮ್ಮ, ದಿವ್ಯಾ, ಶಿವರಾಜ್, ನಾಗರತ್ನ, ಜಯಲಕ್ಷ್ಮಿ, ಮೀನಾಕ್ಷಿ, ವರಲಕ್ಷ್ಮಿ, ಲಕ್ಷ್ಮಮ್ಮ, ರಾಜಮ್ಮ, ಕಲಾವತಿ, ಪುಟ್ಟರಾಜು ಸೇರಿದಂತೆ ಸುಮಾರು 60ಕ್ಕೂ ಹೆಚ್ಚು ಜನ ಹಣ ನೀಡಿ ಈಗ ಫೈನಾನ್ಸ್ ಕಟ್ಟಲು ಹಣ ಇಲ್ಲದೆ ಪರದಾಡುತ್ತಿದ್ದಾರೆ.
ಕೆಲಸ ಮಾಡ್ಕೊಂಡು ಈ ಇದು ಎಂತದು ಗ್ಯಾಸ್ ಆಫೀಸಲ್ಲಿ ಕೆಲಸ ಮಾಡ್ಕೊಂಡು ಬಿದ್ದಿದ್ದು. ಅವು ಕೂಡ ಹಂಗೆ ಅಂದವು ಸರ್. ಮದುವೆ ಆಗಿರೋರು ಕೂಡ ಅದೇ ಹೇಳಿದ್ರು ಸರ್. ನಮಗೆ ಎಷ್ಟು ಕಟ್ಟೆವ್ರು ಸರ್, ತಂದಕರಿಲ್ಲ ಸರ್. ನನಗೆ ಹಾಕ್ಬಾರಮ್ಮ ಹಾಕ್ ತಗದೆ ಒಂದ್ಸರಿ ಕೂಲಿಗೆ ಹೋದ್ರೆ ನಿಗಿತ್ಕತೀನಿ. ಯಾರು ಸರ್ ನನ್ನ ಮಕ್ಕಳ ತಾಯಿ? ಚೀಟಿ ಇವಳು ಚೀಟಿ ತಕೊಡಿ ಅಂತ ಕೇಳಿದ್ಲು. ಚೀಟಿ ತಗೊಳಂದಾಗ ಸರಿ ಅವ ಯಾತಕ್ಕೆ ಚೀಟಿ ಅಂದು, ನಾನು ಮದುವೆ ಮಾಡಬೇಕು ನನ್ನ ಮಗಳ್ದ, ನಿನ್ನ ಮದುವೆ ಮಗಳ ಮದುವೆ ಹತ್ರ ನಾನು ಕೊಡ್ತೀನಿ, ಚೀಟಿ ದುಡ್ಡು ತಕೊಡಿ ಅಂದು. ಸರಿ ನಂಬಿಕೆ ಅಂದ್ಬಿಟ್ಟು ನಾವು ಚೀಟಿ ತಗೊಟ್ಟು, ಚೀಟಿ ತಗೊಂಡು 7 ಚೀಟಿ ತೆಗೆಸ್ಕೊಂಡು ಸರ್. 7 ಚೀಟಿ ತೆಗೆಸ್ಕೊಂಡು ಮಗಳನ್ನೂ ಮದುವೆ ಮಾಡಲಿಲ್ಲ, ಕರ್ಕೊಂಡು ಕಳಿಸ್ಬಿಟ್ಲು. ಕರ್ಕೊಂಡು ಉಂಟೆ ಹೋದ್ರು ಪುಟ್ಟಿಗೆ. 7 ಚೀಟಿ ತಗೊಂಡ್ರು, 8 ಚೀಟಿ ತಗೊಂಡ್ರು, 7 8.
ಎಷ್ಟು ಕೊಟ್ಟಿದ್ದೀರಾ?
ನಾನೊಬ್ಳೆ 8 ಚೀಟಿ ದುಡ್ಡು 3 ಲಕ್ಷನೇ ಆಗದೆ ಈಗ ತಗೊಟ್ಟು.
ಹ್ಞೂ.
ನಾವಂದ ಸರ್ ನೋಡು ಪುಟಿ, ನಾಳೆ ದಿನ ಹೆಚ್ಚು ಕಮ್ಮಿ ಆದ್ರೆ ನಮಗೆ ದುಡ್ಡು ಸಿಕ್ಕಕ್ಕಿಲ್ಲ, ನಾನು ತಗೊಂಡು ಕೊಡೋಕ್ಕಿಲ್ಲ ಚೀಟಿ ಅಂದು. ನೇ ಪುಟಕ, ನಾ ಸತ್ತೋದ್ರೆ ನನ್ನ ಮಕ್ಕಳು ಕಟ್ತವೆ ಅಂದ್ಲು. ಸರಿ ಮಕ್ಕಳು ಬಂದು ಕೇಳಿದೆ, ಪುಟವ ನಾನು ಸತ್ತೋದ್ರೆ ನಮ್ಮ ಅವ್ವನ್ ದುಡ್ಡು ಕಟ್ಟಕ್ಕಿಲ್ವ, ನಾವು ಕಟ್ತೀವಿ ಕಣ್ ಪುಟಕ, ನೀನು ಎದಕ್ಕೆ ಬೇಡ, ದುಡ್ಡು ತಗೊಳಕ್ಕೆ ಗೆದ್ರಿ, ಅದಕ್ಕೆ ನಿಮ್ಮನ್ನ 4 ನಾನು ಅಂತ ಅಂತ ಅವ್ಳು ಮಾತಾಡಿದ್ಲು. ಮಾತಾಡ್ಬಿಟ್ಟು ಸರ್ ನಾನು ಏನು ಮಾಡಿದೆ, ಬಿಡು ನನ್ನ ಮಗಳ ಮದುವೆ ತೆಗೆದುಕೊಟ್ಟಳಿಲ್ಲ, ಇವಳ ಮಗಳ ಮದುವೆ ತೆಗೆದುಕೊಟ್ರೆ ನನಗೂ ಗಂಡ ಗಂಡು ಮಕ್ಳಿಲ್ಲ ಬಿಡು ಅಂತ ಅಂದ್ಬಿಟ್ಟು ತೆಗೆದುಕೊಟ್ಟಿತ್ತು. ನಿಜ ಸರ್, ತೆಗೆದುಕೊಟ್ರೆ ಸರ್ ನೀನು ಊರು ಚೀಟಿ ಎಲ್ಲ ತಿನ್ಕೊಂಡೋಗಿದೆಯಲ್ಲ, ಈಗ ಕಟ್ಟೋರು ಯಾರು ಸರ್? ಮುಂದನು ಸರ್ ನಿಮ್ಮ ಎಕ್ಕಡನ ತಿಂದಿರ ಸರ್, ಒಂದು ಉಂಡಿಲ್ಲ ಒಂದು ತಿಂಡಿಲ್ಲ. ಅನ್ಯಾಯದಲ್ಲಿ ಕೊಟ್ಟರೆ ನನಗೆ ಗಂಡ್ಸತ್ ಮುಂಡೆ ಎರಡು ಹೆಣ್ಮಕ್ಳು ಮಡಿಕೊಂಡು ನಾನು ಎಲ್ಲಿ ಹೋಗ್ಬೇಕು, ಸಾಯ್ಬೇಕು ಸರ್ ನಾನು. 3 ಲಕ್ಷ ಅಂದ್ರೆ.
ಹೋಗ್ಬಿಟ್ಟವ್ರೆ ಅವರು ಪುಟ್ಟಮ್ಮನವರು ಎಲ್ಲರ ತಾವು ಚೀಟಿ ತೆಗೆಸ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್. ನಾನು ತಾವು 1.5 ಲಕ್ಷ ತೆಗೆಸ್ಕೊಂಡು ಹೋಗ್ಬಿಟ್ಟವ್ರೆ.
ಹ್ಞೂ.
ಏನು ಮಾಡೋದು ಅಂತಾನೆ ನಮಗೂ ಗೊತ್ತಾಯ್ತಿಲ್ಲ. ಮನೇಲೆಲ್ಲ ಗಂಡಸ್ರು ಒಸಿ ಬೈತಾ ಇಲ್ಲ, ಒಸಿ ಆಡ್ತಾ ಇಲ್ಲ. ಮತ್ತು ನಮ್ಮ ಮಕ್ಳುಗಳು ಈಗ ಕೆಲ್ಸಕ್ಕೆ ಹೋಗು, ಈಗ ಯಾರು ಕೇಳಿ ಕೇಳಿ ತಗೊಟ್ಟೆ ಅಂತ ಕೇಳ್ತಾ ಕೂತಾರೆ ಮಕ್ಕಳು. ಈಗ ನಾವು ಎಲ್ಲಿ ಹೋಗಿ ಇದು ಮಾಡೋದು ಸರು? ಪಂಚಾಯತಿಗೆ ನಾನು ಉಪಾಧ್ಯಕ್ಷರಾಗಿ ಆದರೂ ಈಗ ಎಲ್ಲಿ ಹೋಗಿ ಕೆಲಸ ಮಾಡಿದ್ರೆ ನಮ್ಗೆ ಮರುವಾದಿ ಸಿಕ್ಕದ ಸರ್? ಈಗ ಈ ಥರ ಮಾಡ್ಬಿಟ್ಟು ಹೊರ್ಟೋಗ್ಬಿಟ್ಟಲ್ಲ, ನಮಗೆ ಎಷ್ಟು ಕಷ್ಟ ಇದ್ದದು ಸರ್ ನಮಗೆ ಕಟ್ಟೋಕ್ಕೆ.
ಎಷ್ಟು ದಿನ ಆಯ್ತು ಅವರು ಊರು ಬಿಟ್ಟೋಗಿ?
3-4 ದಿನ ಆಯಿತು ಸರ್. ಶುಕ್ರವಾರ ಹೋಗಿತ್ತು, ಶುಕ್ರವಾರ ಹೋಗಿತ್ತು. ಅದು ಅವತ್ತು ನಾನು ಇತ್ತಿತ್ತಿಲ್ಲ ಸರ್, ಬೆಟ್ಟಕ್ಕೆ ಹೋಗ್ಬಿಟ್ಟಿದ್ದೆ. ನಾನು ಇದ್ದಿದ್ರೆ ಬಿಡ್ತಿದ್ದಿಲ್ಲ ಸರ್. ಯಾಕೆ ಹೋಯ್ತು ಏನು ಅದು ಅಂತ ಕೇಳಿವು ನಾವು, ಆದ್ರೆ ನಮಗೆ ಗೊತ್ತೇ ಇಲ್ಲ ಸರ್.
ಶುಕ್ರವಾರ 10 ಗಂಟೆಲಿ ಇಲ್ಲೇ ಇದ್ರು.
ನಾವು ನೈಟ್ ಬಂದಾಗ ಗೊತ್ತಾಯ್ತು ನಾವು ಸರ್.
ಆಸೆ ಕಾರ್ಯಕರ್ತೆ ನಾನು ತಾವು 4 ಚೀಟಿ ತೆಗೆಸ್ಕೊಂಡಾರ. ನಮಗೂ ಪ್ರಾಬ್ಲಮ್ ಅಮ್ಮ, ಚೀಟಿ ಬರ್ಸಿ ಅನ್ನೋದಕ್ಕೆ ನಮ್ಗೊಂದು ಬರ್ಸ್ಕೊಡು, ನಿನ್ಗೊಂದು ತಕೊಡ್ತೀನಿ ಅಂದ್ಬಿಟ್ಟು ಏನು ಹಿಂಸೆ ಹಾಕೊಳ್ಳೋರು. ಈ ಗಂಡಸ್ರುಗಳೇನು ಬೈತಾ ಕೂತಾರೆ ಮನೇಲಿ ಬಾಂತಿ ಅದ್ರಲ್ಲಿ ಕಟ್ಟೋದು.
ಹ್ಞೂ ಹ್ಞೂ ಹ್ಞೂ. ನೀವೇನು ಕೆಲಸ ಮಾಡೋದು?
ನಾವು ಕೂಲಿ, ಹೊಲ ಇಲ್ಲ ಜಮೀನಿಲ್ಲ.
ಹ್ಞೂ ಹ್ಞೂ. ಎಷ್ಟು ಕೊಟ್ಟಿದ್ದೀರಾ?
50 50 50ರಲ್ಲಿ 4 ಲಕ್ಷ ತೆಗೆದು ಕೊಟ್ಟಿವಿ. 2 ಲಕ್ಷ.
2 ಲಕ್ಷ ಕೊಟ್ಟಿದ್ದೀರಾ?
ನಮ್ಮವ್ 4 ಅವೆ, ನಮ್ಮವನೇ ಕಟ್ಟವ ಅವ್ರವನೇ ಕಟ್ಟವ ಸರ್.
ಹ್ಞೂ ಹ್ಞೂ ಹ್ಞೂ. ಏನಂತ ಇಸ್ಕೊಂಡ್ರು ಅವರು?
ಏನಂತಂದ್ರೆ ಅದೇ ನಮ್ಮನೆ ಪ್ರಾಬ್ಲಮ್ ಅನ್ನೋದಕ್ಕೆ ನಮ್ಗೊಂದು ತಕೊಟ್ರೆ ಮಾತ್ರ ನಿಮ್ ಚೀಟಿ ಬರ್ಸ್ತೀನಿ ಅಂದ್ಬಿಟ್ಟು ಏನ್ ಕಾಲ್ ಬೀಳೋದೊಂದು ಬಾಕಿ, ದಮ್ಮಯ್ಯ ದತ್ತಯ್ಯ ಅನ್ಕೊ ಬರೋರು.
ಹ್ಞೂ
ಇನ್ನು ಅದೇ ಕೈ ಹಿಂಗೆ ನಂಬಿಕೆ ಅಲ್ವಾ ಅಂದ್ಬಿಟ್ಟು ನಾವು ತೆಗೆದ್ಕೊಟ್ಟು ಮಾಡ್ಬಿಟ್ಟು ಹೋಗೋರಿಗೆ ಎದ್ರಲ್ಲಿ ಕಟ್ಟೋದು ನಾವು ನಂಗೆ ಆಗದೆ.
ಹ್ಞೂ ಹ್ಞೂ
ಫೋನ್ ತೆಗಿತಾ ಇಲ್ಲ, ಸ್ವಿಚ್ ಆಫ್ ಆಗೈತೆ,
ಫೋನ್ ತೆಗಿತಾ ಇಲ್ಲ ಸರ್, ಸ್ವಿಚ್ ಆಫ್ ಆಗೈತೆ.
ಹ್ಞೂ ಹ್ಞೂ. ಅವ್ರ ಮಕ್ಕಳು, ಅವ್ರ ಮನೆಯವರು?
ಯಾರು ತೆಗಿತಾ ಇಲ್ಲ.
ಅವ್ರು ಯಾರು ತೆಗಿತಾ ಇಲ್ಲ ಸರ್.
ಹ್ಞೂ ಹ್ಞೂ
ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ಕೇಳಿರಿ ಅಲ್ವಾ, ಅವ್ರು ಯಾವಾಗ ಡೈಲಿ ಹೋಯ್ತರು ಒಂದ್ ದಿವಸ ಮನೇಲಿ ಒಂದ್ ದಿವಸ ಉಳ್ಕತಿರ್ಲಿಲ್ಲ. ನಾವೇನ್ ಅನ್ಕೊಂಡವ ಒಯ್ತಾರೆ ಬರ್ತಾರೆ ಒಯ್ತಾರೆ ಬರ್ತಾರೆ ಅನ್ಕತಿದ್ವು. ಆಮೇಲೆ ಅವ್ರು ಯಾವಾಗ್ಲೂ ಆಟೋದಲ್ಲಿ ಹೋಗ್ರು, ಆಟೋದಲ್ಲಿ ಅಟ್ಲೀಸ್ಟ್ ಅವ್ರ ಮನೇಲಿ ಏನ್ ಸಾಮಾನು ಖಾಲಿ ಆಗದೆ ಅಂತಾನು ಗೊತ್ತಿಲ್ಲ, ಇಲ್ಲ ಅದೇ ಅನ್ನೋದು ನಮ್ಗೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಅಂದ್ರೆ ಅವ್ರು ಯಾವಾಗ್ಲೂ ಅವರು ಆಟೋದಲ್ಲಿ ತಿರ್ಗಾಡ್ತಿದ್ರು, ಬಸ್ಸಲ್ಲೂ ಸುಧಾ ಅವ್ರು ತಿರ್ಗಾಡಿಲ್ಲ, ಬರೀ ಕಾರು ಬರೀ ಆಟೋ ಅಂತವ್ರಲ್ಲಿ ತಿರ್ಗಾಡಿದ್ದು.
ಹ್ಞೂ
ಇನ್ನು ಒಂದು ಅವ್ರಿಗೆ ಏನಕ್ಕೆ ನಾವು ಸಂಘ ತಗೊಟ್ಟ ಸರ್, ನಾನು ಸಂಘ ತಗೊಳ್ಳೋದು ಅಲ್ದಿತ್ತು ಅಟ್ಲೀಸ್ಟ್ ಅವ್ರಿಗೆ ಹೆಲ್ಪ್ ಮಾಡಿದೀನಿ, ಇನ್ನೊಬ್ರ ಹತ್ರ ದುಡ್ಡು ಇಸ್ಕೊಂಬಂದು ಕೊಟ್ಟಿದ್ದೀನಿ. ಈಗ ಅವ್ರಿಗೆ ನಾನು ಮೂರು ಸಂಘ ತಗೊಟ್ಟೆ, ಅದು ನಮ್ಮ ಮನೆಯವ್ರಿಗೆ ಗೊತ್ತಿದ್ದಂಗೆ ದುಡ್ಡು ಕೊಟ್ಟಿರೋದು, ನಾನು ಗೊತ್ತಿದ್ದು ತಗೊಟ್ಟಿರೋದು ದುಡ್ಡ ನಾವಿಬ್ರು ಸೇರಿ ತಗೊಟ್ಟಿರೋದು. ಅವ್ರೇನಂತಾರೆ, ನಿನ್ ಮನೇಲಿ ಇರ್ಬೇಡ, ಇಲ್ಲ ನಿನ್ ಕೆಲ್ಸಕ್ಕೆ ಹೋಗಿ ಕೂಲಿ ಕೊಡು, ನಮ್ಮ ಮನೆ ಹತ್ರ ಒಬ್ರು ಬಂದು ನಿಂತ್ಕೊಳ್ಳಂಗಿಲ್ಲ ಸಂಘದವ್ರು. ಈಗ ನಾನು ಎಲ್ಲೂ ಹೋಗೋದಿಲ್ಲ, ಮನೇಲೇ ಇರೋದು, ಅವಳಿಂದ ನಾವು ಕೆಲ್ಸಕ್ಕೆ ಹೋಗ್ಬೇಕು. ಈಗ ಅವರಿಂದ ಸರ್ ಇನ್ನೊಬ್ರಿಗೋಸ್ಕರ ನಾವು ಕೆಲ್ಸಕ್ಕೆ ಯಾಕೆ ಹೋಗ್ಬೇಕು?
ಕೆಲ್ಸಕ್ಕೆ ಹೋಗೋದಂದ್ರೆ ಮಾನ ಮರ್ಯಾದೆ ಪ್ರಶ್ನೆ ಅಲ್ವಾ ಸರ್?
ಈಗ ಅವ್ರ ಕಷ್ಟ ಅಂತ, ಅವ್ರ ಕಷ್ಟ ಇದೆ ಅಂತ ಅಂದ್ಬಿಟ್ಟು ನಾವು ಹೆಲ್ಪ್ ಮಾಡಿದ್ದೆ ತಪ್ಪ.
ಅದ್ ಹೇಳಿ. ಅಕಸ್ಮಾತ್ ಈಗ ಯಾರು ಈಗ ಅವ ನೀನ್ ಕಾಲ್ ಕಡ್ಕತೀನಿ, ನಿನ್ ಕೈ ಕಡ್ಕತೀನಿ, ದಮ್ಮೆ ನಾವು ನ್ಯಾಣಕತ್ತಾವಿ, ಇಂಥವ್ರು ಹಿಂಗ್ ಮನೆದಾಗ ಬಂದಾರೆ, ನಂಗೆ ಕೆರ ತಕ ಹೊಡಿತಾರೆ ಅಂದಾಗ ಆಗ ನಾವ್ ಏನ್ ಮಾಡ್ತೀವಿ? ಅಯ್ಯೋ ಬಿಡು, ಊರಲ್ಲಿ ಇರ್ತಾಳೆ, ಮೂರ್ ಹೆಣ್ಮಕ್ಳು, ಅದು ಅಲ್ಲದೆ ಹೆಣ್ಮಕ್ಳು ಕಡ್ಕೊಂಡು ಎಲ್ಗೋದಳು, ಊರಲ್ಲಿ ಇರ್ತಾಳೆ, ಅವ್ಳಿಗೇನು ಗೊತ್ತು? ಮಕ್ಳೇ ಸಾರಿ ಮಕ್ಳೆಲ್ಲ ಕರ್ಕೊಯ್ತಾರೆ ಅಂದ್ರೆ ನಮ್ಗೇನ್ ಗೊತ್ತಿತ್ತು? ಅಕಸ್ಮಾತ್ ಹಳೆಯವ್ರಿಗೆ ಮಕ್ಳು ಕರ್ಕೊಯ್ಲ ಅಂತ ಕಲ್ಪನೆನೂ ಇಲ್ಲ ನಮ್ಗೆ. ಕಲ್ಪನೆ ಇದ್ದಿರ ಯಾರು ಬಿಡ್ತಿತ್ತಿಲ್ಲ. ಇಡೀ ಊರಿಗೆ ಚಾಲೆಂಜ್ ತೀರ್ಸಳ ಅಂತ ಅಂತ ನಮ್ಗೆ ಕಲ್ಪನೆನೂ ಇಲ್ಲ. ಅದು ಒಂದು ಎಲ್ಲ ತಕ ಹೋಗೋದು, ಈಗ ನನ್ ತಕೆ ಬರೋದು, ನನ್ ತಗೆ ಒಂದ್ ಹೇಳೋದು, ದುಡ್ಡು ಇಸ್ಕೊಳ್ಳೋದು, ಇನ್ನೊಬ್ರ ತಕ ಹೋಗೋದು, ಇನ್ನೊಬ್ಬಂದ್ ಹೇಳೋದು, ದುಡ್ಡು ಇಸ್ಕೊಳ್ಳೋದು. ಅಟ್ಲಿ ಇನ್ನೂ ಒಂದ್ ಏನಂದ್ರೆ ನಾವು ತಗೊಂಡಿರೋದು ಇನ್ನೊಬ್ರು ಗೊತ್ತಿಲ್ಲ, ಇನ್ನೊಬ್ರು ತಗೊಂಡ್ರೆ ನಮ್ಗೆ ಗೊತ್ತ. ಆ ಥರ ಕೆಲಸ ಮಾಡಿರೋದು ಅವಳು. ಯಾರು ಗೊತ್ತಿತ್ತು? ಅದು ಅಲ್ಲದೆ ಅವಳು ಕಾನೂನು ಗೊತ್ತಿರೋಳು. ಗೊತ್ತಿರಲೇ ಆಗಿದ್ರೆ ಏನಕ್ಕೆ ಇದು ಈ ಥರ ಕೆಲಸ ಮಾಡ್ಬಿಟ್ಟೈತಿದ್ಲು?
ಅಂತ ಆಕ್ಚುಲಿ ಇವರು ಹ್ಯಾಂಡಿಕ್ಯಾಪ್ಟು ಸರ್. ಇಂಥವ್ರ ಕೈಲಿ ದುಡ್ಡು ತೆಗೆಸ್ಕೊಂಡು ಹೋಗವ್ರೆ. ನನ್ನ ತಂಗಿ ಕೈಲಿ ತೆಗೆಸ್ಕೊಂಡವ್ರೆ, ನನ್ನ ಕೈಲೂ ತೆಗೆಸ್ಕೊಂಡವ್ರೆ, ಆಯ್ತಾ? ಇವರು ಕೂಲಿಗೆ ಹೋಯ್ಕಿಲ್ಲ, ಏನಿಲ್ಲ. ಇವ್ರು ಹೆಂಗ್ ಸರ್ ಕಟ್ಟೋದು? ನಮ್ಗೆ ಬಂದು ಬಂದು ಹಿಂಸೆ ಮಾಡ್ತಾವ್ರೆ. ನಾವು ಕೂಲಿ ಮಾಡ್ಕೊಂಡು ತಿನ್ನೋರು. ಇವ್ರು ಹೆಂಗ್ ಕಟ್ಟೋರು?
ಎಷ್ಟು ಕೊಟ್ಟಿದ್ದೀರಾ?
4 ಚೀಟಿ ತೆಗೆಸ್ಕೊಂಡವ್ರೆ.
ಹ್ಞೂ
ನಾನು ಕೂಡ ತೆಗೆದ್ಕೊಟ್ಟಿದ್ದೀನಿ. ವಾರದ ಚೀಟಿ, ತಿಂಗಳ ಚೀಟಿ ಆದ್ರೆ ಹೆಂಗಾರ ಮಾಡ್ಕತೀವಿ ಸರ್, ಇನ್ನೊಬ್ರ ಕಾಲ್ ಕೈ ಹಿಡಿತೀವಿ. ವಾರ ಚೀಟಿ ನಾವ್ ಹೆಂಗ್ ಸರ್ ಕಟ್ಟೋದು? ತಿನ್ನಕ್ಕೆ ನಾವ್ ಇಲ್ದೋದರು.
ಫುಲ್ ಅಮೌಂಟ್ ಹೇಳು ಎಷ್ಟು?
ಫಸ್ಟು 50,000 ತೆಗೆಸ್ಕೊಂಡವ್ರೆ. ನನ್ನ ತಂಗಿ ಕೈಲಿ 50,000, ನನ್ನ ಕೈಲಿ 36,000 ರೂಪಾಯಿ. ತಿರ್ಗಾ ನಮ್ಮಮ್ಮ ಚಿಕ್ಕ ಸಾಲಗಳು ತೆಗೆಸ್ಕೊಂಡಿರೋದು.
ಅಲ್ಗೋ 2 ಲಕ್ಷ
ಒಬ್ಬೊಬ್ರದ ಅಂತಲ್ಲ ಸರ್, ಎಲ್ಲರ ಕೈಲೂ ಮಾಡಿಸ್ಕೊಂಡಿರೋದು. ತೆಗೆಸ್ಕೊಟ್ಟಿಲ್ಲ ಅಂತಂದ್ರೆ ಸರ್ ಕೆಟ್ಟ ಕೆಟ್ಟದಾಗೆಲ್ಲ ನಮ್ಗೆ ಹೊಲ್ಸ್ ಹೊಲ್ಸಾಗಿ ಮಾತಾಡವ್ರೆ.
ಹ್ಞೂ.
ಎಷ್ಟು ಅವ್ರ 3 ಮಕ್ಳು, ಇವಳು ಛಾಯಾ, ವಿಜಯಲಕ್ಷ್ಮಿ, ಮಂಗಳಮ್ಮ, ಪುಟ್ಟಮ್ಮ. ಕೆಟ್ಟ ಕೆಟ್ಟ ವರ್ಡ್ಸ್ ಅಂದ್ರೆ ಬ್ಯಾಡ್ ವರ್ಡ್ಸ್ ಸರ್ ಅವ್ರ ಜೊತೆ ಮಾತಾಡೋದು. ನಾನು ಕೊಟ್ಟಾಗ ಇಸ್ಕೋ, ನಾನು ಯಾವಾಗ ಕೊಡ್ತೀನಿ ಅವಾಗ ದುಡ್ಡು ಇಸ್ಕೋ ಅಂತ ಕೇಳ್ತಾರೆ.
ಏನು ಹೆಸರು ನಿಮ್ಮದು?
ಛಾಯಾಮಣಿ ಅಂತ.
ಹಾಂ ಹಾಂ.
ಮಕ್ಕಳೆಲ್ಲ ಹೊಟ್ಟಾಡ್ತಾ ಕೂತಾರೆ, ಕಡ್ದೋಗು ಮನೆಯಿಂದ ಬರ್ತೀವಿ.
ಎಷ್ಟು ಕೊಟ್ಟಿದ್ದೀರಾ ಅಮೌಂಟು?
ಅಮೌಂಟು 3 ಲಕ್ಷ, 3 ಲಕ್ಷ.
3 ಲಕ್ಷ. ಎಷ್ಟು ಎಷ್ಟು ದಿವಸ ಆಯ್ತು ಕೊಟ್ಟು?
ಸರ್. ಎಂಟು ಚೀಟಿ
8 ಚೀಟಿ, 8 ಚೀಟಿ.
ಎಷ್ಟು ದಿವಸ ಆಯ್ತು ಕೊಟ್ಟು?
ಅಲ್ಲೇ ಒಂದು 5-6 ತಿಂಗಳು ಆಯ್ತು.
5-6 ತಿಂಗಳಾಗತ್ತೆ. ಈಗ ಹೊಸ ಹೊಸದು 2 ಕಂತು ಕಟ್ಟಿರೋದು ಅಷ್ಟೇ, 2-2 ವರ್ಷ ಕಟ್ಬೇಕು.
ಹ್ಞೂ ಹ್ಞೂ. ಹಾಂ ಹಾಂ. ಏನಂತ ಇಸ್ಕೊಂಡ್ರು? ಏನು ಏನು?
ತಮ್ಮ ಮಕ್ಕಳ ಮದ್ವೆ ಹಿಂಗ್ ಮಾಡ್ತೀವಿ ಅಂತ ಕಾಲ್ನೇ ಹಿಡಿಯಕ್ ಬಂತು, ಕಾಲೆಲ್ಲ ಇರ್ತದೆ.
ಹಾಂ ಹಾಂ ಹಾಂ.
ನಾನ್ ಕಟ್ಕತೀನಿ, ಗುಟ್ಟಲ್ಲಿ ಕಟ್ಕತೀನಿ ಅವ ಬವ್ವ ಅಂತ ಎಳ್ಕೊ ಬಂತು. ನನ್ ಮಗ ನೋಡಿದ್ರೆ ಪೇಷಂಟು, ಹಿರಿ ಮಗನ ಕೈಲಿ ಮ್ಯಾಮಿಲಿ ಕೊಟ್ಕೊಂಡು
ಹ್ಞೂ ಹ್ಞೂ.
ಹಾರ್ಟ್ ಪೇಷಂಟ್ ಅವ್ರ ಮನೆ ಮಗ ಇವನು
ಹಾಂ ಹಾಂ.
ಮ್ಯಾಮಿಲಿ ಕೊಡ್ತಾ ಇರೋದು.
ಹಾರ್ಟ್ ಪೇಷಂಟ್ ಈ ಹುಡುಗ.
ಹೋಗೋರೆ ನಾವ್ ಏನ್ ಕಟ್ಟದ? ನಾವೆಲ್ಲ ಆಪರೇಷನ್
ನನಗೆ ಹಿಂಗೆ ಮಾರ್ಲಿಮೆ ಹಬ್ಬ ಎಲ್ಲ ನೆಂಟ್ರೆಲ್ಲ ಬಂದಿದ್ರು. ಅಡುಗೆ ಮಾಡ್ತಾಯಿದ್ದೆ, ಮನೆಗೆ ಕರ್ಕೊಬಂದ್ರು. ಕರ್ಕೊಬಂದು ಇವಳು ಪುಟ್ಟಿನೇ, ನಾನು ಅಡುಗೆ ಮಾಡಬೇಕು, ಊಟಕ್ಕೆ ಇಕ್ಬೇಕು, ಚೀಟಿ ಕಟ್ಟಬೇಕು ಅಂತ ಅವತ್ತು 10 ರೂಪಾಯಿ ದುಡ್ಡಿದ್ದಿಲ್ಲ. ನನ್ನ ಮಗನ್ ಕೇಳ್ದೆ, ಇದ್ರ 2,000 ಕಾಸು ಇರ್ಕೊಂಡು ನನ್ನ ಮಗ ಕಾಸಿಲ್ಲ ಅಂತಂದ. ಅವತ್ತು ಇಲ್ಲಾಂದ್ರೆ 8 ಗಂಟೆ 7:30ಗೆ ಮನೆಗೆ ಬಂದ್ಲು. ಅವತ್ತು ಏನೋ ಅಡ ಮಾಡ್ಬಿಟ್ಟು, ಏನೋ ನನ್ನ ಇರೋದು ಮಾಡ್ಬಿಟ್ಟು ಅಡ ಮಾಡ್ಬಿಟ್ಟು ಚೀಟಿ ಕಟ್ಬಿಟ್ಟು ಬಂದೆ. ಆ ಚೀಟಿ ಅವಕ್ಕೆ ತೀರೋಯ್ತು. ನನ್ನ ಮಗ ಹೋಗಿ ಮೈಸೂರು ಸೇರ್ಕತ್ತು ಫ್ಯಾಕ್ಟ್ರಿಗೆ. ನಮ್ಮವ್ವ ಚೀಟಿ ತಗೊಂಡು ಹಿಂಗೆ ಹೊಟ್ಟೆ ಉರ್ಸ್ತಾಳೆ ಅಂತವ. ಆ ಚೀಟಿ ತೀರೋದ್ಮೇಲೆ ನನಗೊಂದು ಚೀಟಿ ಬೇಕೇ ಬೇಕು ಅಂದ್ಬಿಟ್ಟು ಆಟ ಮಾಡ್ಕೊ ಕೂತ್ಕೊಳ್ಳು. ಅವಳಿಗೆ 50,000 ದುಡ್ಡು ತೆಗೆದು ಕೊಟ್ಟಿನಿ.
ಹ್ಞೂ. ಕೊಟ್ಟಿಲ್ಲ.
50,000 ದುಡ್ಡು ತೆಗೆದು ಕೊಟ್ಟಿನಿ. ಒಂದು ವಾರ ಅದೇ ಒಂದು ವರ್ಷ ದುಡ್ಡು ಕಟ್ಟಲ್ಲ ಅಷ್ಟೇ ಸರ್. ಇನ್ನು 2 ವರ್ಷ ಕಟ್ಟಿಲ್ಲ, ಇನ್ನು 2.5 ವರ್ಷ ದುಡ್ಡು ಕಟ್ಬೇಕು ಸರ್.
ಹ್ಞೂ
ನಾವು ಬಿಸಿ ಊಟಕ್ಕೆ ಅಡುಗೆ ಮಾಡಕ್ ಹೋಗೋರು ಸರ್.
ಹ್ಞೂ.
ಅಂತ ಅವರು ಪುಟ್ಟಮ್ಮನಿಗೆ ಚೀಟಿ ತಗೊಳ್ಳೋರು. ನನಗೂ ಆಪ್ರೇಷನ್ ಆಗಿತ್ತು ಸರ್. ಆಪ್ರೇಷನ್ ಆದ್ರೂ ಸಿಕ್ಕಿಲ್ಲ ಅಂತ ಒಂದ್ ತಿಂಗಳಾಗಿದ್ರು ಕರ್ಕೊಂಡೋಗಿ ಚೀಟಿ ತೆಗೆಸ್ಕೊಂಡ್ರು ಸರ್. ಅಂತ್ಯದ್ರಲ್ಲಿ ಹಿಂಸೆ ಮಾಡಿದ್ರು, ನಮ್ಗೆ ಇದು ಮಾಡ್ಲಿಲ್ಲ ಸರ್. ನಮ್ಗೆ ಚೀಟಿ ಕಟ್ಕೊಂಡು ಹೋಯ್ತಾ ಇದ್ರು ಸರ್. ಈ ತರ ಇದು ಮೋಸ ಮಾಡ್ಬಿಟ್ರು ನಮ್ಗೆ. ಅಂದ್ರೆ ನಮ್ಮ ಯಜಮಾನ್ರು ಕಾಣ್ದಂಗು ತಗೊಟ್ಟಿವಿ, ಕಂಡಂಗು ತಗೊಟ್ಟಿವಿ ಸರ್.
ಎಷ್ಟು ಕೊಟ್ಟಿದ್ದೀರಾ?
2 ಲಕ್ಷ ಸರ್, 6 ಚೀಟಿ ಸರ್. ಅಂದ್ರೆ ನಂಗೆ ಆಪರೇಷನ್ ಆಗಿ ಒಂದ್ ತಿಂಗಳಾಗಿತ್ತು ಸರ್. ಫೋನ್ ಮಾಡಿ ಕರ್ಸ್ಕೊಂಡ್ ತಕೊಂಡ್ರು ಸರ್ ನನ್ನ ಹತ್ರ.
ಈಗ ಒಂದು ತಿಂಗಳಲ್ಲಿ ಒಂದು ತಿಂಗಳು ಚೀಟಿ ಕಟ್ಕೊಂಡಿನಿ. ಮಕ್ಕಳನ್ನು ಅದೇನೋ ಮಕ್ಕಳನ್ನ ಸ್ಕೂಲ್ ಸೇರ್ಸ್ಬೇಕಂತ ಇದು ಮಾಡ್ಕೊಂಡ್ಲು. ಈಗ ನಮ್ಮ ಯಜಮಾನ್ರು ನಾವು 70,000 ತೆಗೆದುಕೊಟ್ಟಿವಿ ಅಷ್ಟೇ.
ಮಾಡಿಲ್ಲ ಅಲ್ಲಿ. ನನ್ನ ಕೈಲಿ 5 ಚೀಟಿ ತೆಗೆಸ್ಕೊಂಡಿದೆ ಸರ್. 2 ಚೀಟಿ 3 ಚೀಟಿ ನಮ್ಮ ಮನೆಯವ್ರಿಗೆ ಗೊತ್ತು, 3 ಚೀಟಿ ಮಾತ್ರ ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ. ನಮ್ಮ ಮನೆಯವ್ರಿಗೆ ಗೊತ್ತಾಗ್ದಂಗೆ ಆಟೋದಲ್ಲಿ ಕರ್ಕೊಯ್ತಿದ್ಲು, ಆಟೋದಲ್ಲೇ ಕರ್ಕೊಬತ್ತಿದ್ಲು ಸರ್. ನನ್ಗೆ ನಮ್ಮ ಮನೆಯವ್ರಿಗೆ ಬೈತಾರೆ ಅಂತಂದ್ರು ಕೇಳ್ತಿದ್ದಿಲ್ಲ ಅವಳು. ಆಟೋದಲ್ಲೇ ಕರ್ಕೋಗಿ ಆಟೋದಲ್ಲೇ ಕರ್ಕೊಬಂದು ಮನೆ ತಗ ಕೊಡ್ತಿದ್ಲು ಸರ್. 6 ಚೀಟಿ ತಗೊಟ್ಟಿನಿ ಸರ್. ಈಗ ಎಲ್ಲನೂ ಕಟ್ಟದಂಗೆ ನಮ್ಮ ಮೇಲೆ ಏರ್ಬಿಟ್ಟು ಹೋಗಳೆ. ಬೆಳಗ್ಗೆನು ಬಂದು ಕೂತಿದ್ರು, ನಾವೇ ತಗೊಂಡಿವಿ 5-6 ಚೀಟಿ, ನಾವೆಲ್ಲಿ ಕಟ್ಟವ ಸರ್. ಫೋನ್ ಮಾಡಿದ್ರೆ ಮಗಳು ಫೋನೇ ತಗ್ಗಿಲ್ಲ, ಅವಳು ಫೋನೇ ತಗ್ಗಿಲ್ಲ, ಅವಳ ಮಕ್ಕಳು ಫೋನೇ ತಗ್ಗಿಲ್ಲ ಸರ್. 6 ಚೀಟಿ ತೆಗಿಸ್ಕೊಂಡವಳೆ ಸರ್ ನನ್ನ ಕೈಲಿ.
ಎಷ್ಟು ಅಮೌಂಟು?
ಕಾಲ್ ನೋವು ಅವನು ಇಸ್ಕೊಂಡ್ ಮಡಿಕೊಳ್ಳೋದು, ಕೊಡೋದು. ಕಿವಿ ಒಡವೆಗಳು ಗಂಡುಳು ಬರ್ತಿರ್ತವೆ ಅಲ್ಲಿ, ದೊಡ್ಡ ದೊಡ್ಡ ಮಕ್ಕಳು ತವೆ ಆಗ್ಲಿ ಅವನು ಬಿಟ್ಟಿಲ್ಲ. ಎಲ್ಲಾನು ಇಸ್ಕೋಗೋದು, ಮಡಿಕೊಳ್ಳೋದು, ದುಡ್ಡು ಇಸ್ಕೊಬಂದ್ ಕೊಡೋದು, ಇಸ್ಕೋಗೋದು, ಕೊಡ್ತೀವಿ ಇವತ್ತೇ ಕೊಡ್ತೀವಿ, ಇನ್ನೊಂದು ಗಳಿಗೆ ಕೊಡ್ತೀನಿ, ನಿಮ್ ಕಾಲ್ ಕಟ್ಕೋತೀನಿ, ನಿಮ್ ಕಣ್ಣು ಮಾಡ್ಕೋತೀನಿ ಅನ್ನೋದು. ಆ ಗಳಿಗೆಲ್ಲಿ ಇಲ್ಲಕ್ಕೆ ಇಲ್ಲ. ಇನ್ನು ಅವತ್ತು
ದೊಡ್ಡವರಾಗ್ಲಿ
ಕಾಲ್ ಬೀಳೋದು, ಅವ್ ಈಸ್ಕೊಳ್ಳೋ ಗಂಟೆ.
ಮನೇಲಿ ಕಾಲೇಜ್ಗೆ ಮನೇಲಿ ಇರ್ತಾ ಇದ್ರು ಸರ್. ನಮಗೆ ತಾಯಿ ತಂದೆಗೆ ಗೊತ್ತಿಲ್ಲದ ರೀತಿಯ ಅವ್ರ ತಾವು ಆಧಾರ್ ಕಾರ್ಡ್ ಅವೆಲ್ಲ ಇಸ್ಕೊಂಡೋಗಿ ಪಾನ್ ಕಾರ್ಡ್ ಎಲ್ಲನೂ ಅದು 2 ಲಕ್ಷ ಲೋನ್ ತೆಗೆಸ್ಕೊಂಡು ಮೂರಳಿಂದವ. ನಮಗೆ ಏನು ಗೊತ್ತಿಲ್ಲ ಸರ್ ಅದು ಕೊಟ್ಟಿರೋದು. ಇವತ್ತು ಆ ಮಕ್ಳುಗಳು ನೀವು ಊಟ ಮಾಡ್ತಾ ಇಲ್ಲ, ನಾವು ಏನಾರು ಮಾಡ್ಕೊತೀವಿ, ನಮ್ಮ ಅಪ್ಪ ಅಮ್ಮನಿಗೆ ಇಷ್ಟೊಂದು ಕಷ್ಟ ಕೊಟ್ವಲ್ಲ ಅಂತ ನಮ್ಮ ಮಕ್ಕಳು ಊಟನೂ ಮಾಡ್ತಾ ಇಲ್ಲ ಸರ್. ಅಷ್ಟು ಕಷ್ಟದಲ್ಲಿ ಜನ ಹೆಣ್ಮಕ್ಳು ಸರ್ ನಾವು. ಅಷ್ಟು ನೋವು ಕೊಟ್ಬಿಟ್ಟು ನಮಗೆ ನಮ್ಮ ಮಕ್ಳಿಗೂ ಎಲ್ಲ ತೆಗೆಸ್ಕೊಂಡು ಅವಳು ಮನೆ ಬಿಟ್ಟು ಹೋಗೋಳೆ ಸರ್. ಮಕ್ಕಳು ಕಾಲೇಜ್ಗೂ ಹೋಯ್ತಾ ಇಲ್ಲ, ಅಷ್ಟೊಂದು ಕಷ್ಟ ಪಡ್ತಾವೆ ನಮ್ಮ ಮಕ್ಕಳು. ಊಟ ಮಾಡಿಲ್ಲ ಸರ್, 5 ದಿವಸದಿಂದ ಊಟ ಮಾಡಿಲ್ಲ, ಅಳ್ತಾ ಕುಂತವೆ.
ಎಷ್ಟು ಕೊಟ್ಟಿದ್ದೀರಾ?
2 ಲಕ್ಷ ಸರ್. ಮೂರಳಿಂದ 2 ಲಕ್ಷ. ನಮಗೆ ಗೊತ್ತೇ ಇಲ್ಲ ಸರ್ ತೆಗೆಸ್ಕೊಂಡಿರೋದು. ಮನೆಗೆ ಬಂದು ಆಧಾರ್ ಕಾರ್ಡ್ ಇಸ್ಕೊಂಡು ಹೆಬ್ಬೆಟ್ಟು ಕೊಟ್ಟಿಲ್ಲ, ಅಲ್ಲಿ ಆಫೀಸ್ಗೆ ಹೋಗಿ ಆ ಥರ ತಕೊಂಡು ಹೋಗಿರೋದು ಸರ್.
ನನ್ನ ಹೆಸರು ತುಳಸಿ ಅಂತ. ನನಗೆ ಚೀಟಿ ತಗೊಂಡು ಉಳಿಸ್ಕೊಳ್ಳಿಲ್ಲ ಅವರು. 4 ವರ್ಷದಿಂದ ತಗೊಂಡಿದ್ರು. ಈಗ ನನ್ನ ಗಂಡ ಹೊಡಿತಾ ಕೂತಾರೆ, ನನಗೆ ಅನ್ನ ಉಣ್ಸ್ಕೊಡ್ತಾರೆ, ತಿನ್ನಿಸ್ಕೊಡ್ತಾರೆ, ಔಷಧಿ ಬಟ್ಲಿ ಹಿಡ್ದು ತಕೊಡು ಅಂತ ಅಂದ್ರು. ಕುಡಿ ಕುಡಿ ಅಂತಾರೆ. ನಾನು ಎಲ್ಲೋಗಿ ಸಾಯನ, ನನ್ನ ಮಕ್ಳು ಕಟ್ಕೊಂಡು ಹೋಗಿ ನಾನು ಎಲ್ಲೋಗಿ ಸಾಯನ. ಈಗ 4 ಚೀಟಿ ತೆಗೆಸ್ಕೊಂಡು 2 ಲಕ್ಷ ಗಂಟು ತೆಗೆಸ್ಕೊಂಡು ಅತ್ತೆ ಮನೆ ಸೊಸೆ ಎಲ್ಲ ತೆಗೆಸ್ಕೊಂಡು ಕಟ್ತೀನಿ ಕಟ್ತೀನಿ ಅನ್ಕೊಂಡು ಮಕ್ಳು ಮರಿ ಎಲ್ಲ ತೆಗೆಸ್ಕೊಂಡು ನಮ್ಮ ಅವ್ವ ಇಲ್ಲ ಅಂದ್ರೆ ನಾ ಕಟ್ಕೊಂಡು ಹೋಗ್ತೀವಿ ಅಂತ ತೆಗೆಸ್ಕೊಂಡ್ರು.
ಎಷ್ಟು ಕೊಟ್ಟಿದ್ದೀರಾ?
ಎಲ್ಲ ಮನೆ ಬಿಟ್ಟು.
ಖಾಲಿ ಮಾಡ್ಕೊಂಡು ಹೋದ್ರು. ಈಗ ನಾವು ಗಂಡನ ಕೈಲಿ ಹೊಡ್ಸ್ಕೊಂಡು, ಅತ್ತೆ ಮಾವನ ಕೈಲಿ ಬೈಸ್ಕೊಂಡು, ಎಲ್ಲರ ಕೈಲಿ ಹೊಡ್ಸ್ಕೊಂಡು ನಾವು ಎಲ್ಲೋ ಸಾಯವ ಮಕ್ಳು ಕಟ್ಕೊಂಡು.
ಎಷ್ಟು ಕೊಟ್ಟಿದ್ದೀರಾ?
ನ್ಯಾಯ ದೊರಕಿಸ್ಕೊಡಿ. 2 ಲಕ್ಷ ಕಂಟು ತೆಗೆದುಕೊಟ್ಟಿನಿ ನಾನು. ನಮ್ಮ ಮನೇಲಿ ಎಲ್ಲ ಟಾರ್ಚರ್ ಕೊಡ್ತಾ ಕೂತವ್ರೆ. ನೀವೇ ನ್ಯಾಯ ದೊರಕಿಸ್ಕೊಡ್ಬೇಕು ನನಗೆ.
ಹಾಂ.
ಅವರು ಆಶಾ ಕಾರ್ಯಕರ್ತೆ ಆಗಿದ್ರು. ನಾವು 5 ವರ್ಷದಿಂದ ನಂಬಿಕೆ ಹೊಸ್ತರಾಗಿದ್ರು. ಲೋನ್ ತಗೋತಿದ್ರು, ಕೊಡ್ತಿದ್ರು. ಆ ನಂಬಿಕೆ ಮೇಲೆ ನಾವು ಲೋನ್ ತಗೊಟ್ಟ ಮೇಲೆ ಅವರು ಇದ್ದಕ್ಕಿದ್ದಂಗೆ ರಾತ್ರಿ ರಾತ್ರಿ ಹೊತ್ತು ಅವರು ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ ಸರ್. ನಮ್ಗೆ ತುಂಬ ಮೋಸ ಆಗಿದೆ. ನಮ್ಗೆ ನ್ಯಾಯ ತೋರಿಸ್ಕೊಡ್ಬೇಕು ಸರ್. ಅವ್ರು ಎಲ್ಲಿದ್ರು ನಮ್ಗೆ ಹುಡುಕಿ ಕೊಡಬೇಕು. ಇವಾಗ ನಮಗೆ ಗಂಡಿರು ಹೊಡಿತಿದ್ದಾರೆ. ಈಗ ಚೀಟಿಯವ್ರು ಬಂದು ಮಾತ್ರೆ ಕುಡೀರಿ, ನೀವು ಸಾಯಿರಿ ಅಂತವ್ರೆ. ಈಗ ನಾವು ಮಕ್ಳು ತಾಯಿ ಆಗಿರ್ಬೇಕು ಹೊರ್ತು ನಾವು ಅವ್ರಿದ್ದ ಸಾಯಿರಿ ಅಂತವ್ರೆ ಸರ್. ಈಗ ನಮ್ಮ ಮನೇಲಿ ಈಗ ಹೋದ್ರೆ ರಾತ್ರಿ ಹೊತ್ತೆಲ್ಲ ಹಗ್ಲೊತ್ತು ಚೆನ್ನಾಗಿರ್ತಾರೆ, ರಾತ್ರಿ ಹೊತ್ತು ಕುಡ್ಬಿಟ್ಟು ಬಂದು ನಮಗೆ ತುಂಬ ಟಾರ್ಚರ್ ಕೊಡ್ತಾವ್ರೆ ನಮ್ಮ ಯಜಮಾನ್ರು. ಅವ್ರು ತಗೊಟ್ಟಿರೋದಕ್ಕೆ ದಯವಿಟ್ಟು ನಮ್ಗೆ ನ್ಯಾಯ ಕೊಡಿಸಿ ಸರ್.
ಇಲ್ಲಿ ಕೊಟ್ಟಿನ 4 ಚೀಟಿಲಿ ನಾವು ಕಿವಿಯಿಂದ ಒಡಬೇಸ್ಕೊಂಡು ಮದ್ವೆಗೆ ಅಂತ ಇಟ್ಕೊಂಡು ಹೋಗೋರೆ. ಆಮೇಲೆ ದುಡ್ಡ ಗೊಬ್ಬರ ತರಕ್ಕೆ, ಜೋಳ ತರಕ್ಕೆ, ಹೊಲ ಉಳ್ಸಕ್ಕಂತ ಮಡಿಕೊಂಡಿದೆ. ಕೊಡ್ತೀನಿ, ಚೀಟಿ ತವ್ರಿ ಕೊಡ್ತೀನಿ ಅಂತ ಇಸ್ಕೊಂಡು ಹೋದ್ರು. ರಾತ್ರಿ ಖಾಲಿ ಆಗೋರು.
ಎಷ್ಟು ಕೊಟ್ಟಿದ್ದೀರಾ?
ನಾವು 25,000 ಕೊಟ್ಟಿದ್ದೀವಿ.
25,000.
ಯಾವ್ದೇ ಫೈನಾನ್ಸರ್ ಅವ್ರು ಬಂದೇನಂತಿರು ಸರ್, ಈಗ ನೀವೆಲ್ಲರೂ ಹೋಗಿ ಪುಟ್ಟಮ್ಮನವ್ರೆ ದುಡ್ಡು ಕೊಟ್ಬಿಟ್ಟು ಹೋಗಿ ಪುಟ್ಟ ಪ್ರತಿ ಒಬ್ರು ಮಹಿಳೆಗೆ ಅವ್ರು ಹೇಳ್ತಿದ್ದೆ. ಅದು ಪ್ರತಿ ಒಬ್ರಿಗೂ ಈಗ ಕಣ್ಣು ನಂಗೆ ಗೊತ್ತಿರೋ ತಗೊಟ್ಟಿರೋರು ಅವರೇ, ಗೊತ್ತಿರೋರು ಅವರೇ. ಪುಟ್ಟಮ್ಮನ ಮೇಲೆ ಕೊಟ್ಬಿಟ್ಟೋಗಿ ಅಂತ ಫೈನಾನ್ಸರ್ ಹೇಳ್ತಿರಲ್ವಾ? ಈಗ ಪುಟ್ಟಮ್ಮನ ಕೈಲಿ ಕೊಟ್ಟಿದ್ದೀವಿ, ಫೈನಾನ್ಸರ್ ಬರೋ ನಾವು ದುಡ್ಡು ಕಟ್ಟೋದು, ನಮ್ಮನೆ ದುಡ್ಡಿಲ್ಲ, ಪುಟ್ಟಮ್ಮರ ಹೆಸರು ಹೇಳೋರು ಪುಟ್ಟಮ್ಮರ ಕೈ ಕಟ್ಟಿಸ್ಕೊಳ್ಳಿ.
ಸರ್, ಇನ್ನೂರು ಗೊತ್ತಾ, ಪುಟ್ಟಮ್ಮ ಬಂದ್ರು ಮಾತ್ರ ಚೀಟಿ ಕೊಡ್ತೀವಿ, ಅಂತಿದ್ರು.
ಅದು ಅಲ್ಲದೆ ಅದು ಹೇಳೋದು.
ಪುಟ್ಟಮ್ಮ ಬಂದ್ರು ಮಾತ್ರ ಅಮೌಂಟ್ ಕೊಡ್ತೀವಿ, ಎಲ್ಲರೂ ಕೊಡೋದಿಲ್ಲ, ಪುಟ್ಟಮ್ಮನೇ ಸಾಕ್ಷಿಗೆ ನಿಂತ್ಕೋಬೇಕು ಅಂತ ಹೇಳ್ತಿದ್ರು.
ಅಲ್ಲ,
ಕೊಡ್ಬೇಡಿ ಅಂತಿದ್ರು.
ನಮ್ ದುಡ್ಡೇ ನಾವು ಕಟ್ಟೋದೇ ಕಷ್ಟ ಇರುವಾಗ ಇವ್ರು ತಗೋಬಿಟ್ಟು ಇವ್ರ ದುಡ್ಡ ಕಟ್ಟಕ್ ನಮ್ಗೆ ಯಾವ ಹಣೆ ಬರ? ನಮ್ಗೋಸ್ಕರ ನಾವು ಕೂಲಿ ಮಾಡಿಲ್ಲ, ಅವ್ರಿಗೋಸ್ಕರ ನಾವು ಕೂಲಿ ಮಾಡಕ್ ರೆಡಿ ಇಲ್ಲ. ಅವಳಿಗೆ ದುಡ್ಡು ಕೊಟ್ಟಿರೋದು ಅಲ್ದಿದ್ದೆ ಕೈಲಿಂದ ನಮ್ ಗಂಡನ ಕೈಲಾಗ ದುಡ್ಡು ಕೊಡ್ಸಿದೀವಿ. ಅವಳೆಲ್ಲೇ ಇದ್ರು ಹುಡಿ ಕೊಡಿ, ಇಲ್ಲ ಏನ್ ಮಾಡ್ಯಾರೋ ಗೊತ್ತಿಲ್ಲ. ಅವಳೆಲ್ಲೇ ಇದ್ರು ನಮ್ ಕೈ ಸಿಗ್ಬೇಕು, ಕಟ್ಟಿರೋ ಪ್ರತಿ ಒಬ್ರಿಗೂ ನ್ಯಾಯ ಸಿಗ್ಬೇಕು.
ಸರ್, ನಾವು ಲಿಂಗಾಯತ ಬಿದ್ದಿದ್ದು.
ಹಾಂ.
ಹೋದ ತಿಂಗಳು 5ನೇ ತಿಂಗಳಲ್ಲಿ 1,20,000 ತೆಗಿಸ್ಕೊಂಡಾಳೆ, ಒಂದ್ರಲ್ಲಿ 35,000 ತೆಗಿಸ್ಕೊಂಡಾಳೆ, ಒಂದ್ರಲ್ಲಿ 40,000 ತೆಗಿಸ್ಕೊಂಡಾಳೆ. 40,000 ತೆಗಿಸ್ಕೊಂಡಿದ್ರಲ್ಲಿ 20,000 ನಮಗೆ ಕೊಟ್ಟವಳೆ. ಅದಷ್ಟು ಬಿಟ್ರೆ ಹೋದ ತಿಂಗಳಲ್ಲಿ 1,20,000 ತಗೊಂಡು ಎರಡು ಕಂತು ಕಟ್ಟಿದ್ದಾಳೆ ವಾರದ್ದು. ಈ ತಿಂಗಳದು ಅದು ಕಂತು ಕಟ್ಟಿಲ್ಲ. ನಿನ್ನೆ ಬಂದು ಮೊನ್ನೆಯಿಂದ ಟಾರ್ಚರ್ ಮಾಡ್ತವ್ರೆ. ನಾವು ಪುಟ್ಟಮ್ಮನ ಹತ್ರ ಕೊಟ್ಟಿದ್ದೀವಿ, ಪುಟ್ಟಮ್ಮನ ಹತ್ರ ಕಲೆಕ್ಷನ್ ಮಾಡ್ಕೊತೀರಿ, ಪುಟ್ಟಮ್ಮನ ಹತ್ರ ಕಲೆಕ್ಷನ್ ಮಾಡ್ಕೊತೀರಿ, ಅಲ್ಲಿ ಕಟ್ಸ್ಕೊಳ್ರಿ, ಇಲ್ಲಿ ಎಕ್ರೆ ಕೇಳ್ತೀರಿ, ನಮ್ಮ ಹೆಂಗಸರು ಕರ್ಕೋಗ್ರಿ ಬೇಕ್ರೆ ಅಮ್ಮನ ಮನೆ ಹತ್ರ ಅಂತ ಬೋದೆ ಸರ್ ನಾನು.